ಆದ್ರೂ ಒಂದು ಕ್ಯಾಬ್ ಕ್ಯಾಬ್ ತರಿಸಿಲ್ಲ ಇವರು.
ಹಾ, ಕ್ಯಾಬ್ ಬುಕ್ ಮಾಡೋ ಓನರೇ ಅವಳು, ಅವಳೇ ಗೊತ್ತಿಲ್ಲ.
ಹ್ಞೂ
ಎಲ್ಲ ರೆಡಿ ಮಾಡಿಕ್ಕಿರ್ತಾರೆ ಅನ್ನಕ ಏನು ತರಂಗಿಲ್ಲ. ಮನಿ
ಜಾಗನೇ ಇಲ್ಲ. ಏನ ಅಜ್ಜಿನೇ ಬಿಡ್ತಾ ಇಲ್ಲ ವಯಸ್ಸಾಗಿರೋರ್ನ. ಪರಮೇಶ್ವರಿದು ನೋಡು ಇವತ್ತಿಂದ ಅಲಂಕಾರ, ಬೆಣ್ಣೆ ಅಲಂಕಾರನಾ?
ಹ್ಮ್ ಅಲ್ಲ.
ಅಲ್ಲೇನು ಬರಲ್ಲ, ಅಲ್ಲೇನು ಬರಲ್ಲ. ಯಾವ ಬಸ್ ಹತ್ಬೇಕನ್ನೋದೇ ಗೊತ್ತಿಲ್ಲ ನಮ್ಗೆ. ಈಗ ನಡ್ಕೊಂಡು ಹೋಗ್ತೀವಿ,
ನೋಡಿ ಫ್ರೆಂಡ್ಸ್, ನಮ್ಮಂತರ ಸಹಿತ ದೇವಸ್ಥಾನಕ್ಕೆ ಹೋಗ್ತೀವಿ, ಬಸ್ ಯಾವ್ದು ಅಂತಾನೆ ಗೊತ್ತಿಲ್ಲ.
ಬಸ್ ಗೊತ್ತಿಲ್ಲ. ಬರ್ ಅವರೇ ಬಸ್ ಸ್ಟಾಪ್ ಕಂಡು ಹಿಡ್ದಿದ್ದು, ಗೊತ್ತಿಲ್ಲದ ಬಸ್ ಸ್ಟಾಪ್ನ. ಆಯ್ತಾ?
ಅವ್ಳ ಕೊನೆ ಆಸೆ ಆಗಿರುತ್ತೆ ನನ್ನ ಎತ್ತಿದ್ರು ಅವಳು. ನನ್ ಬೇಡ, ಸುಮ್ಮನೆ ತೋರ್ಸು. ಜಲ್ಲಿ ಮಿಷನ್ ನಡೆಸ್ಕೊಂಬಂದ್ರೆ ಅವಳು ಅವಳನ್ನ ತೋರ್ಸು ಎಲ್ಲರಿಗೂ.
ಹುಡುಕಿದ್ದು ಇವ್ರಿಗೆ. ಹೊಡೀರಿ ಚಪ್ಪಾಳೆ.
ಹಲೋ, ನಮಸ್ಕಾರ, welcome back to my channel. ಆಷಾಢ ಶುರುವಾಗೋಯ್ತು. ಆಷಾಢ ಶುರುವಾಯಿತು ಅಂದರೆ ಜಾಸ್ತಿ ಗಾಳಿ, ಸ್ವಲ್ಪ ಮಳೆ, ಸ್ವಲ್ಪ ಚಳಿ, ಸ್ವಲ್ಪ ಬಿಸಿಲು, ಈ ಥರ ಇರುತ್ತೆ ವಾತಾವರಣ. ಆಷಾಢದಲ್ಲಿ ಹೆಣ್ಣು ದೇವರಿಗೆ ತುಂಬ ಶಕ್ತಿ ಇರುತ್ತೆ, ತುಂಬ ಒಳ್ಳೆಯದು ಹೋಗಿ ನಿಂಬೆಹಣ್ಣು ದೀಪ ಹಚ್ಚೋದು, ಹೆಣ್ಣು ದೇವ್ರುಗಳನ್ನ ದರ್ಶನ ಮಾಡೋದು ಅಂತ ಹೇಳ್ತಾರೆ. ಪ್ರತಿ ವರ್ಷ ನಾನು ಹೋಗ್ತಾ ಇದ್ದೆ, friends ಜೊತೆನೇ ಹೋಗ್ತಾ ಇದ್ದಿದ್ದು, ಇಲ್ಲ ಹಸ್ಬೆಂಡು ನಾನು ಹೋಗ್ತಾಯಿದ್ವಿ. ಈ ವರ್ಷ ನನ್ನ ಫ್ರೆಂಡ್ಸು ನಾವು ಹೋಗೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ವಿ. ಬೆಳಗ್ಗೆ ಬಾಗಿಲಿಗೆ ರಂಗೋಲಿ ಹಾಕಿದ್ರೆ ಬಾಗಿಲು ನೋಡೋ ಖುಷಿನೇ ಬೇರೆ. ಬಾಗಿಲಿಗೆ ರಂಗೋಲಿ ಹಾಕಬೇಕಾದ್ರೆ ಕೆಲವೊಂದು ಸಲ ಆ ರಂಗೋಲಿ ಹಾಕೋ ಪ್ಲೇಟ್ಸ್ ಬರುತ್ತೆ ಚಿಕ್ಕ ಚಿಕ್ಕದು, ಅದರಲ್ಲೂ ಹಾಕ್ತೀನಿ, ಕೆಲವು ಸಲ ಹೀಗೂ ಹಾಕ್ಬೋದು. ಅದನ್ನು ಜಾತ್ರೆಗಳಲ್ಲಿ ಅಣ್ಣಮ್ಮ ಕೂರಿಸಿದಾಗ ಜಾತ್ರೆಯಲ್ಲಿ ತಗೊಂಡಿದ್ದು. ಇನ್ನು ಪೂಜೆ ಮಾಡೋಕ್ಕೆ ಬೆಳಗ್ಗೆನೇ ಪೂಜೆ ಮಾಡಿ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ. ಶುಕ್ರವಾರ ದಿನ ಕಳಶ ತೆಗಿಬಾರ್ದು ಅಂತ ಕೆಲವ್ರು ಹೇಳ್ತಾರೆ, ನಿಜವಾಗ್ಲೂ ಗೊತ್ತಿಲ್ಲ ನನಗೆ. ಆದರೆ ನಾನು ಕಳಶ ತೆಗೆದು ದೇವರ ಸಾಮಗ್ರಿಗಳನ್ನೆಲ್ಲ ತೊಳೆಯೋದು ಗುರುವಾರನೇ. ಗುರುವಾರ ಎಲ್ಲ ಮಾಡಿದ್ರಿಂದ ಶುಕ್ರವಾರ ಬೇಗನೆ ಹೂವಷ್ಟೇ ಚೇಂಜ್ ಮಾಡಿ ದೀಪ ಹಚ್ಚಿ ನೈವೇದ್ಯ ಒಂದು ಮಾಡಿ ದೀಪ ಹಚ್ಚಿದ್ದಾಯಿತು.
ಪ್ರತಿ ಸಲ ನಾವು ದೇವಸ್ಥಾನಕ್ಕೆ ಹೋಗಬೇಕಾದ್ರೂ ಆ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಹಸ್ಬೆಂಡು ಕರ್ಕೊಂಡು ಹೋಗ್ತಾಯಿದ್ರು. ಈಗ ನಾವು ಫ್ರೆಂಡ್ಸ್ ಫ್ರೆಂಡ್ಸ್ ಹೋಗೋ ಹೊರಟಿದ್ರಿಂದ ಯಾವ ಬಸ್ ಬಸ್ ಹತ್ತಬೇಕು, ಎಲ್ಲಿ ಇಳಿಬೇಕು ಅನ್ನೋದು ಗೊತ್ತಿರಲಿಲ್ಲ. ಹಾಗಾಗಿ ಬೆಳಗ್ಗೆ ಕ್ಯಾಬ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಬರಬೇಕಾದ್ರೆ ಬಸ್ಸಿಗೆ ಬರೋಣ, ಟೈಮ್ ಇದ್ದರೆ ಮಕ್ಕಳು ಸ್ಕೂಲಿಂದ ಬರೋದ್ರು ಒಳಗೆ ಅಂದ್ಕೊಂಡು ಹೋದ್ವಿ. ಹೋಗ್ತಾ ಕ್ಯಾಬಲ್ಲಿ ಹೋಗ್ಬಿಟ್ವಿ. ಬರಬೇಕಾದ್ರೆ ಬಸ್ ಸ್ಟಾಪ್ ಯಾವುದು ಅಂತ ಗೊತ್ತಿರಲಿಲ್ಲ. ಬಸ್ಸು ನಾವು ಎಲ್ಲಿ ಹತ್ತಬೇಕು, ಯಾವ ಬಸ್ ಸ್ಟಾಪ್ಗೆ ಹೋಗಬೇಕು ಅನ್ನೋದೇ ಗೊತ್ತಿರಲಿಲ್ಲ. ಸರ್ಕಸ್ ಮಾಡ್ತಾಯಿದ್ವಿ. ವಿಡಿಯೋ ಕೊನೆ ತನಕ ನೋಡಿ ಗೊತ್ತಾಗುತ್ತೆ. ನಿಜ ಹೇಳಬೇಕಂದ್ರೆ ಬೆಂಗಳೂರಲ್ಲಿ ಬಸ್ಸಲ್ಲಿ ಓಡಾಡಲೇಬೇಕು, ಇಲ್ಲ ಯಾ ಬಸ್ ಸ್ಟಾಪ್ ಯಾವುದು, ಎಲ್ಲಿ ಹತ್ತಬೇಕು, ಯಾವ ಬಸ್ ಹತ್ತಬೇಕು, ಯಾವ ನಂಬರ್ ಬಸ್ ಹತ್ತಬೇಕು ನಮಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಕೊನೆಗೂ ಸರ್ಕಸ್ ಮಾಡಿ ಮ್ಯಾಪೆಲ್ಲ ಹಾಕ್ಕೊಂಡು ಬಸ್ ಸ್ಟಾಪ್ ಹಿಡಿದು ಬಸ್ ಹತ್ತಿದ್ದಾಯಿತು.
ಹಲೋ, ನಮಸ್ಕಾರ. ಇವತ್ತು ಮೊದಲನೇ ಆಷಾಢ ಶುಕ್ರವಾರ. ಮನೆಯಲ್ಲಿ ಬೆಳಗ್ಗೆನೆ ಬೇಗ ಎದ್ದು ಮಕ್ಳಿಗೆ ಟಿಫಿನ್ ಬಾಕ್ಸ್ ಎಲ್ಲ ಮಾ ಪ್ಯಾಕ್ ಮಾಡಿ ತಿಂಡಿ ಎಲ್ಲ ಆಯಿತು. ಇವಾಗ ಮನೇಲಿ ಪೂಜೆನೂ ಆಯಿತು. ಈಗ ಸದ್ಯಕ್ಕೆ <laughs> ದೇವಸ್ಥಾನಕ್ಕೆ ಹೋಗೋಣ ಅಂತ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಅಂದ್ಕೊಂಡಿದ್ದೀವಿ. ಈಗ ದೇವಸ್ಥಾನಕ್ಕೆ ಹೊರಡಬೇಕು. ಹಾಗೆ ಪ್ಲೀಸ್ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಪ್ಲೀಸ್. ಇವತ್ತು ಆಷಾಢ ಶುಕ್ರವಾರ ಆಗಿರೋದ್ರಿಂದ ಆಷಾಢದಲ್ಲಿ ಶುಕ್ ಶುಕ್ರವಾರ ಪ್ರತಿ ವರ್ಷವೂ ನಾನು ಎಂಟೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಈ ಸಲ ನನ್ನ ಫ್ರೆಂಡ್ಸ್ ಜೊತೆ, ಅಂದರೆ ಫ್ರೆಂಡ್ಸ್ ಜೊತೆನೇ ಜಾಸ್ತಿ ಹೋಗ್ತಾ ಇದ್ದಿದ್ದು. ಈ ಸಲ ಒಂದು ಫ್ರೆಂಡ್ಸ್ ಜೊತೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲರೂ ರೆಡಿ ಆಗಿದ್ದಾರೆ. ಒಂಬತ್ತು ಗಂಟೆಗೆ ಕರೆಕ್ಟಾಗಿ ಮನೆಗೆ ಬಿಟ್ಬಿಡೋಣ, ಮಕ್ಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಅಂತ ಅಂದ್ಕೊಂಡಿದ್ದೀವಿ. ಈಗ ಮಮತಾ, ನನ್ನ ಫ್ರೆಂಡ್ ಮಮತಾ ಅವ್ರ ಮನೆಗೆ ಹೋಗೋಣ, ಎಲ್ಲರೂ ಅಲ್ಲೇ ಮೀಟ್ ಆಗೋಣ, ಅಲ್ಲಿಂದ ಕ್ಯಾಬ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ಡ್ರೆಸ್ ಇರೋ ಹಾಕೊಂಡಿದ್ದೀನಿ, ಸ್ಯಾರಿ ಹಾಕ್ಕೊಂಡು ಹೋಗೋಣ ಅಂತ ಎಲ್ಲರೂ ಮಾತಾಡ್ಕೊಂಡಿದ್ದೀವಿ. ಈಗ ಸ್ಯಾರಿ ಹಾಕ್ಕೊಂಡು ಹೋಗಬೇಕು. ಆ್ಯಕ್ಚುಲಿ ನನಗೆ ದೇವಸ್ಥಾನಗಳು, ಪೂಜೆಗಳು ಹೋಗಬೇಕು ಅಂದರೆ ಸೀರೆ ಉಟ್ಕೊಳ್ಳೋದಂದರೆ ತುಂಬಾ ಇಷ್ಟ. ಮತ್ತು ಸೀರೆಯಲ್ಲಿ ನಾವು ಹೆಣ್ಮಕ್ಳು ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತೀವಿ. ಏನಂತೀರಾ ಕಾಮೆಂಟ್ ಮಾಡಿ. ಇವಾಗ ಸದ್ಯಕ್ಕೆ ಮಮತವ್ರ ಮನೆಗೆ ಹೋಗಬೇಕು. ಏನು ಮಾಡ್ತಾಯಿದ್ದಾರೆ, ಎಲ್ಲರೂ ಬಂದುಬಿಟ್ಟಿದ್ದಾರೆ ಅಲ್ಲೇ, ನಾನೇ ಲೇಟ್ ಇವತ್ತು. ಪೂಜೆ ಎಲ್ಲ ಆಯಿತು, ಈಗ ಸ್ಯಾರಿ ಹಾಕ್ಕೊಂಡು ಹೋಗ್ತಾ ಇರೋದೆ. ಸ್ಯಾರಿ ಹಾಕಿದ್ದಾಯಿತು. ಈಗ ಟೈಮ್ ಬೇರೆ ಆಗಿಬಿಟ್ಟಿದೆ. ಒಂದು ಸ್ವಲ್ಪ ಕ್ಲಿಪ್ ಹಾಕ್ಕೊಂಡು ಹೊರಡೋದೆ. ಈಗ ಒಂಬತ್ತು ಗಂಟೆಗೆ ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ದೂರ ನಮ್ಮ ಮನೆಗೆ ದೇವಸ್ಥಾನಕ್ಕೆ ದೂರ, ಹಾಗಾಗಿ ಬೇಗ ಬಿಟ್ಬಿಡೋಣ. ಮಕ್ಕಳು ಸ್ಕೂಲಿಂದ ಬರೋದ್ರ ಒಳಗೆ ನಾವು ವಾಪಸ್ ಬರಬೇಕು ಅಂದ್ಕೊಂಡಿರೋದು, ಹಾಗಾಗಿ ಹೋಗೋಣ ಅಂತ. ಯಾವ ದೇವಸ್ಥಾನ ಅಂತ ಅಂದ್ಬಿಟ್ಟು ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈಗ ನನ್ನ ಫ್ರೆಂಡ್ ಮಮತಾ ಅವ್ರ ಮನೆಗೆ ಹೋಗೋಣ. ಇಷ್ಟು ಚೆನ್ನಾಗಿ ರೆಡಿ ಆದ್ರೆ ಇವಳು ರೆಡಿಯಾಗಿ ಪಾತ್ರೆ ತೊಳಿತಾ ಇದ್ದಾಳೆ ಮಮತಾ.
ಬಂದ್ ನಾನೇ ಕೆಲಸ
ಅಷ್ಟು ಚೆನ್ನಾಗಿ ರೆಡಿಯಾಗಿ ಸ್ಯಾರಿ ಗೀರಿ ಹಾಕ್ಕೊಂಡು ಹೇರ್ ಸ್ಟೈಲ್ ಗಿಸ್ಟೈಲ್ ಮಾಡ್ಕೊಂಡು ಮಮತಾ ರೆಡಿಯಾಗಿ ಪಾತ್ರೆ ತೊಳಿತಾ ಇದ್ರು. ಇಲ್ಲಿ ಇಲ್ಲಿ ಅಬ್ಬ ಯಪ್ಪ, ಫೋಟೋಗ್ರಾಫರು, ಮಾಡಲು. ಒಂಬತ್ತು ಗಂಟೆಗೆ ಬನ್ನಿ ಅಂತ ಹೇಳ್ಬಿಟ್ಟು ಹತ್ತು ಗಂಟೆ ಆದರೂ ಒಂದು ಕ್ಯಾಬ್ ಕ್ಯಾಬ್ ತರಿಸಿಲ್ಲ ಇವರು.
ಕ್ಯಾಬ್ ಬುಕ್ ಮಾಡೋ ಓನರೇ ಅವಳು, ಅವಳೇ ಗೊತ್ತಿಲ್ಲ.
ಹತ್ತು ಗಂಟೆ ಆಗೋಯ್ತು, ದೇವಸ್ಥಾನಕ್ಕೆ ಲೇಟ್ ಆಯ್ತು. ಹಾಂ ಏನು? ಹಾಂ, ಪ್ರೇಕ್ಷಕರೇ ಪ್ರೇಕ್ಷಕರೇ ಅಂದೆ.
ಕ್ಯಾಬ್ ಬುಕ್ ಮಾಡಿದ್ದೆ ಲೇಟ್ ಆಯಿತು, ಕ್ಯಾಬ್ ಬುಕ್ಕೇ ಆಗ್ತಿರ್ಲಿಲ್ಲ. ಕೊನೆಗೂ ಕ್ಯಾಬ್ ಬಂದು ನಾವೆಲ್ಲ ಹೊರಟ್ವಿ ದೇವಸ್ಥಾನಕ್ಕೆ.
ಇಲ್ಲ ನೋಡು, ಮುಂದೆ ಕೂತ್ಬಿಟ್ಟವಳೆ ಯಜಮಾನಿ. ಫೈನಲಿ ಕ್ಯಾಬ್ ಬಂತು.
ಅವಳು ಯಾಕೆ ಕೂರ್ಸೋದು ಅಂತ ನನಗೆ ಗೊತ್ತಾಗ್ಲಿ ಇಳಿದ್ಮೇಲೆ.
ನಾವು ಬಂದಂಥ ದೇವಸ್ಥಾನ ವಿದ್ಯಾರಣ್ಯಪುರಮಲ್ಲಿರೋ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ನಾವು ಹೋಗೋದ್ರೊಳಗೆ ಹನ್ನೊಂದು ಗಂಟೆ ಆಗಿಬಿಟ್ಟಿತ್ತು. ಸಿಕ್ಕಾಪಟ್ಟೆ ರಶ್ ಅಂದರೆ ಎಷ್ಟು ಕ್ಯೂ ಇತ್ತು ಅಂತಂದರೆ ತುಂಬ ಜನ ಇದ್ದರು. ನೂರು ರೂಪಾಯಿ ಟಿಕೆಟ್ ಇತ್ತು, ಮೂವತ್ತು ರೂಪಾಯಿ ಟಿಕೆಟ್ ಇತ್ತು.
ಹಾ, ಬೇಗ ಅಂತೂ ಸೇರ್ಕೊಂಡ್ವಿ, ಫೋಟೋ ಗೀಟೋ ತಕ್ಕೊಂಡು ಮೇಡಮ್ದೆಲ್ಲ. ಕ್ಯಾಬ್ ಲೇಟ್ ಆಯಿತು, ನಾವು ಬಂದಿದ್ದು ಹನ್ನೊಂದುವರೆ. ಫೈನಲಿ ದೇವಸ್ಥಾನ ರೀಚ್.
ದೇವಸ್ಥಾನದ ಗೇಟ್ ಹತ್ರ ಬರ್ತಿದ್ದ ಹಾಗೇನೆ ಜನ ಸಾಗರನೇ ಇತ್ತು. ಮೂವತ್ತು ರೂಪಾಯಿ ಟಿಕೆಟು ಮತ್ತು ನೂರು ರೂಪಾಯಿ ಟಿಕೆಟು ಮತ್ತು ಫ್ರೀ ದರ್ಶನವೂ ಇತ್ತು. ನಿಂಬೆಹಣ್ಣಿನ ದೀಪ ಹಚ್ಚೋದಕ್ಕೂ ಸಪ್ರೇಟ್ ಕ್ಯೂ ಸಹ ಇತ್ತು. ಮನೆಯಿಂದ ಏನೂ ತಗೊಂಡು ಹೋಗಿಲ್ಲ ಅಂದರೂ ಪರವಾಗಿಲ್ಲ, ಇಲ್ಲಿ ಪ್ರತಿಯೊಂದು ಸಿಗುತ್ತೆ. ಮಡ್ಲಕ್ಕಿ ಸಾಮಾನಿಂದ ಹಿಡಿದು ನಿಂಬೆಹಣ್ಣಿನ ದೀಪ, ಕುಂಬಳಕಾಯಿ ದೀಪ, ಕಮಲದ ಹಾರ ಮಾತ್ರ ನೋಡೋದಕ್ಕೆ ಅದ್ಭುತವಾಗಿ ಕಾಣಿಸ್ತಾ ಇತ್ತು. ಪ್ರತಿಯೊಂದು ಇಲ್ಲೇ ಸಿಗುತ್ತೆ, ಇಲ್ಲೇ ತಗೊಂಡು ದೀಪ ಹಚ್ಚೋರು ಹಚ್ಬೋದಿತ್ತು. ದೀಪಕ್ಕೂ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಮೂವತ್ತು ರೂಪಾಯಿ ಟಿಕೆಟ್ ಮತ್ತು ನೂರು ರೂಪಾಯಿ ಟಿಕೆಟಲ್ಲಿ ನೂಕು ನುಗ್ಲು ಅಂದರೆ ಅಲ್ಲಿ ನಿಲ್ಲೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ಜನ ಇದ್ದರು. ಹೋದ ವರ್ಷ ಎಲ್ಲ ದೀಪ ಹಚ್ಚೋದಕ್ಕೆ ದೇ ದೇವಸ್ಥಾನದ ಒಳಗಡೆನೆ ದೀಪ ಹಚ್ಬೋದಿತ್ತು. ಈ ಸಲ ಎಲ್ಲ ಆಚೆನೇ ಹಚ್ಚಿ ಕೈ ಮುಗಿಬೇಕಿತ್ತು. ಸಿಕ್ಕಾಪಟ್ಟೆ ಜನ ದೀಪ ಹಚ್ಚಿದ್ರು. ಆ ಡ್ರಮ್ಗಳೆಲ್ಲ ಇಟ್ಟಿದ್ರು, ಆ ಡ್ರಮ್ ಫುಲ್ಲು ದೀಪಗಳೇ ಇದ್ದಿದ್ದು, ನಿಂಬೆಹಣ್ಣಿನ ದೀಪ.
ಮತ್ತೆ ನಾನು ಹೇಳ್ತಾರೆ ತೀರಾ ಹಂಗ ಹ್ಞೂ ಅಂತೀನಿ ಎಲ್ಲ ಪೂಜೆಗೆ ಮುಂಚೆ
ಆಷಾಢ ಶುಕ್ರವಾರ ಒಂದು ದೀಪ ಹಚ್ಚೋಣ ಅಂದರೆ ಮರ್ಯಾದೆ ತೆಗಿತವ್ರು ದೇವ್ರ ಮುಂದೆ. ದೀಪ ಹಚ್ಚಕ್ಕಾಗಲ್ಲ, ಇಲ್ಲಿ ನಿಂತ್ಕೊಂಡು ಹಚ್ತೀಯ ಅಂತ. ಎಲ್ಲ ದೀಪ ಹಚ್ತವ್ರು. ಕುಂಬಳಕಾಯಿ ದೀಪ ಹಚ್ಬೇಕು
ಅದನ್ನ ಹಂಗೆ ತಗೊಂಡು ಹಚ್ಬಾರ್ದು. ಆ್ಯಕ್ಚುಲಿ ನಾವು ತಗೊಂಡು ಮಾಡಿ ಅದನ್ನ ನೂರ ಎಂಟು ಎಳೆನೋ ಏನೋ ಬತ್ತಿ ಅದನ್ನ.
ಅದ್ರಲ್ಲಿರುತ್ತೆ, ಎಣಿಸ್ಬೇಕಾ? ಅಜ್ಜಿನೇ ಬಿಡ್ತಾ ಇಲ್ಲ ವಯಸ್ಸಾಗಿರೋರ್ನ, ಆಗಲ್ಲ ಆಗಲ್ಲ ಅಂತ. ದೀಪ ಹಚ್ಚಕ್ಕೆ ಎಷ್ಟು ಕ್ಯೂ ಇದೆ. ಅಯ್ಯೋ ಯಪ್ಪ. ಹಾಯ್,
ಹಾಯ್
ಇವತ್ತಿಂದ ಅಲಂಕಾರನಾ ದುರ್ಗಾ ಪರಮೇಶ್ವರಿದು? ನೋಡು, ಇವತ್ತಿಂದ ಅಲಂಕಾರ, ಬೆಣ್ಣೆ ಅಲಂಕಾರನಾ?
ಅಲ್ಲ, ಮಲ್ಲಿಗೆ ಹೂವು.
ಮಲ್ಲಿಗೆ ಹೂವು, ಮಲ್ಲಿಗೆ ಹೂವು. ಸೊ ನಿಂತ್ಕೋ. ಹೇ ಹಾಯ್ ಮಾಡಿಲ್ಲಿ. ಅಲ್ಲೇನು ಬರಲ್ಲ, ಅಲ್ಲೇನು ಬರಲ್ಲ.
ಅಯ್ಯೋ, ಈಗ ಅವ್ನು ಹೋಗ್ಬಿಟ್ರೆ ಅಯ್ಯೋ ಹೆಂಗಪ್ಪ ಒಂದು ದೊಡ್ಡದು ಮಾಡೋದು? ಅದ್ರಲ್ಲಿ ಬಸ್ಸಿ ಬಸ್ಸಿ ನೋಡ್ಬಿಟ್ಟಂತ ಭಯ ಭಯ ಆಗ್ಬಿಟ್ಟು.
ದೇವಸ್ಥಾನದ ಒಳಗಡೆ ವಿಡಿಯೋ ತೆಗಿಯೋ ಹಾಗಿರಲಿಲ್ಲ, ಹಾಗಾಗಿ ಒಳಗಡೆ ನಾನು ಅಷ್ಟಾಗಿ ವಿಡಿಯೋ ತೆಗಿಲಿಲ್ಲ. ನಾವು ಹೋದಾಗ ಮಹಾಮಂಗಳಾರತಿ ನಡೀತಾ ಇತ್ತು, ಆಮೇಲೆ ಹೋಮಗಳು ನಡೀತಾ ಇತ್ತು ಪಕ್ಕನೇ. ದೇವರನ್ನ ತುಂಬ ಹತ್ರದಿಂದ, ಗರ್ಭಗುಡಿ ಹತ್ರದಿಂದ ನೋಡೋಕ್ಕೂ ಬಿಡ್ತಾರೆ ಇಲ್ಲಿ. ದೇವರ ಅಲಂಕಾರ ತುಂಬಾ ಚೆನ್ನಾಗಿತ್ತು. ಒಬ್ಬರು ಆಂಟಿ ಮೊಬೈಲಲ್ಲಿ ತೋರಿಸ್ತಾ ಇದ್ರು, ನೀವು ನೋಡಿದ್ರಿ ಅನ್ಕೋತೀನಿ. ಅವತ್ತಿನ ಅಲಂಕಾರ ಫುಲ್ಲು ಮಲ್ಲಿಗೆ ಹೂವಿಂದ ಅಲಂಕಾರ ಮಾಡಿದರು. ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ, ಅಷ್ಟು ಅದ್ಭುತವಾಗಿತ್ತು. ಇಲ್ಲಿ ಹೋಮ ಮಾಡ್ತಾಯಿದ್ರು ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕೂರಿಸ್ಬಿಟ್ಟು. ಮಹಾಮಂಗಳಾರತಿ ನಡೆಯೋ ಹೊತ್ತಲ್ಲಿ ನಾವು ದೇವಸ್ಥಾನದ ಒಳಗಡೆ ಕ್ಯೂನಲ್ಲಿ ಇದ್ವಿ, ಆದರೆ ದೇವ್ರನ್ನ ನೋಡೋಕ್ಕಾಗಲಿಲ್ಲ ಮಹಾಮಂಗಳಾರತಿ ಮಾಡೋದನ್ನ. ಮಹಾಮಂಗಳಾರತಿ ಮುಗಿಸ್ಕೊಂಡು ದೇವ್ರ ದರ್ಶನನೂ ಮುಗಿಸ್ಕೊಂಡು ಅಲ್ಲಿ ಪ್ರಸಾದನೂ ಸಹ ಇದೆ. ಹೆಸರು ಬೇಳೆ ಪೊಂಗಲ್ ಫಸ್ಟ್ ಕೊಟ್ಟರು, ಆಮೇಲೆ ಬಿಸಿಬೇಳೆ ಬಾತ್ ಕೊಟ್ಟರು. ಇದು ವಾಂಗಿಬಾತ್, ನಾವು ಬರೋದ್ರ ಒಳಗೆ ವಾಂಗಿಬಾತ್ ಕೊಟ್ಟರು. ಅಂದರೆ ಪ್ರತಿಯೊಬ್ಬರು ಊಟ ಮಾಡ್ಕೊಂಡು ಹೋಗೋಷ್ಟು ಹೊಟ್ಟೆ ತುಂಬುವಷ್ಟು ಇರ್ತಿತ್ತು ಪ್ರಸಾದ. ವಾಂಗಿಬಾತ್ ಜೊತೆ ಒಂದು ಲಡ್ಡು ಸಹ ಕೊಟ್ಟರು.
ಇಲ್ಲೆಲ್ಲ ಕುತ್ಕೊಳಕ್ ಬಿಡ್ತಾ ಇದ್ರು ಮುಂಚೆ, ಇಲ್ಲಿ ಕುತ್ಕೊಂಡು ತಿಂತಾ ಇದ್ವಿ ನಾವಿಲ್ಲೆಲ್ಲ, ಈಗಿಲ್ಲ.
ತಗೊಂಡು ಆಚೆ ಹೋಗ್ಬೇಕು.
ಇದು ಕಾಳಿದೇವಿ. ಇಲ್ಲಿ ನಿಂಬೆಹಣ್ಣು ಅವ್ರಿಗೆ ನೀವಳಿಸ್ಕೊಂಡು ಚುಚ್ತಾರೆ, ದೃಷ್ಟಿ ನಿವಾರಣೆ ಅಂತ. ಇಲ್ಲಿಂದ ಇನ್ನು ಸೀದಾ ಆಚೆನೇ ಹೋಗಬೇಕಿತ್ತು. ಪ್ರಸಾದ ಇಟ್ಕೊಂಡು ಆಚೆ ಊಟ ಮಾಡಿ ಮಾಡೋಕ್ಕೆ ಮುಂಚೆ ಒಳಗಡೆನೆ ಊಟ ಮಾಡ್ತಾಯಿದ್ವಿ. ಪ್ರಸಾದ ತುಂಬ ರುಚಿಯಾಗಿತ್ತು. ನಾವು ಯಾವುದೋ ಒಂದು ಮನೆ ಮುಂದೆ ಕುತ್ಕೊಂಡು ಊಟ ಮಾಡಿಬಿಟ್ಟು ಹೊರಟ್ವಿ. ಆದರೆ ನಿಜ ಹೇಳಬೇಕಂದ್ರೆ ನಮಗೆ ಯಾವ ಬಸ್ ಹತ್ಬೇಕಂತಲೇ ಗೊತ್ತಿರಲಿಲ್ಲ, ಎಲ್ಲಿ ನಿಲ್ಲಬೇಕು ಬಸ್ ಸ್ಟಾಪ್ ಅನ್ನೋದು ಗೊತ್ತಿರಲಿಲ್ಲ. ದೇವಸ್ಥಾನದಿಂದ ಮುಂದೆ ಹೋಗಬೇಕಿತ್ತು, ನಾವು ಜಾಲಹಳ್ಳಿಗೆ ಬರಬೇಕಿತ್ತು. ಆ ಬಸ್ ಎಲ್ಲಿ ನಿಲ್ಲತ್ತೆ ಅನ್ನೋದು ಗೊತ್ತಿರಲಿಲ್ಲ ನಮಗೆ.
ಪಾಪ ನಮ್ಮ ಮಮತಾ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂತಾವಳೆ. ಯಾಕೆ ಅಂದ್ರೆ ನಡ್ಕೊಂಡು ಹೋಗ್ತಾ ಇದೀವಿ. ಯಾವ್ದದು ಜಲ್ಲಿ
ಹೊರಗೆ ಜಲ್ಲಿಕಲ್ ಬಸ್ ಸ್ಟಾಪ್.
ಯಾವ ಬಸ್ ಹತ್ಬೇಕನ್ನೋದೇ ಗೊತ್ತಿಲ್ಲ ನಮ್ಗೆ. ಈಗ ನಡ್ಕೊಂಡು ಹೋಗ್ತಾ
ನೋಡಿ ಫ್ರೆಂಡ್ಸ್, ನಮ್ಮಂತರ ಸಹಿತ ದೇವಸ್ಥಾನಕ್ಕೆ ಹೋಗ್ತೀವಿ, ಬಸ್ ಯಾವ್ದು ಅಂತಾನೆ ಗೊತ್ತಿಲ್ಲ.
ಬಸ್ ಗೊತ್ತಿಲ್ಲ. ಬರ್ಬೇಕಾದ್ರೆ ಕ್ಯಾಬಲ್ಲಿ ಬಂದ್ವಿ, ಈಗ ಬಸ್ಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಜಲ್ಲಿ ಮಿಷಿನ್ ಅಂತ ಬಸ್ ಸ್ಟಾಪ್, ಅಲ್ಲಿಗೆ ಹೋಗ್ತಾ ಇದೀವಿ. ಬಸ್ಸೇ ಬರ್ತಾ ಇಲ್ಲ ಯಾವ್ದೂನು.
ಈಗ ಹನ್ನೆರಡು ಕಳಿಸ್ತಾರೆ ಈಗ ಯೂಟ್ಯೂಬರ್ ಜೋಡಿಗೆ.
ಅದನ್ನೇ ಹೇಳ್ತಾ ಇದ್ದಾಳೆ ಮಮತಾ, ಆ ಕಡೆ ಬಸ್ ಸ್ಟಾಪ್ ಸಿಗ್ಬಾರ್ದು, ಈ ಕಡೆ ಬಸ್ ಬರ್ಬಾರ್ದು ನಿಮ್ಗೆ ಐತೆ ಅಂತ. ಮಮತಾ ಫೈನಲಿ ಬಸ್ ಸ್ಟಾಪ್ ಸಿಕ್ತು.
Congratulation brother.
Bus
ಹೋಗ್ಬೋದಿತ್ತು.
ಏ ನಡಿಯ, ಬಸ್ ಸ್ಟಾಪ್ ಸಿಕ್ತು ಹೆಂಗೋ. ಜಲ್ಲಿ ಜಲ್ಲಿ ಕಲ್ಲ ಅಲ್ಲ, ಜಲ್ಲಿ ಮಿಷನ್, ಜಲ್ಲಿ ಮಿಷನ್ ಕಡೆ ಜಲ್ಲಿ ಬಸ್ ಸ್ಟಾಪ್ ಸಿಕ್ತು. ಫೈನಲಿ ಹೋಗ್ತಾ ಇದೀವಿ. ಅದಕ್ಕೆ ಬಸ್ಸಲ್ಲಿ ಜಾಸ್ತಿ ಓಡಾಡಬೇಕು. ಬಸ್ಸಲ್ಲಿ ಓಡಾಡಿಲ್ಲ ಅಂದರೆ ಯಾವ ಬಸ್ ಹತ್ಬೇಕನ್ನೋದೇ ಗೊತ್ತಾಗಲ್ಲ. ಓಡ್ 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 ಓಡ್. ಅವರೇ ಬಸ್ ಸ್ಟಾಪ್ ಕಂಡಿಡ್ದಿದ್ದು, ಗೊತ್ತಿಲ್ದಿದ್ದು ಬಸ್ ಸ್ಟಾಪ್ನ. ಅದು ಲೊಕೇಶನ್ ಹಾಕೊಂಡು ಹೋಗ್ತಾವಳೆ. ಎತ್ತು ಬಾ ಉಮಾ, ಎದ್ದಾಳ ಅಂತ ಮಮತನ. ಜ ಜಲ್ಲಿ ಮಿಷನ್ ಬಸ್ ಸ್ಟಾಪಿಗೆ ನಡಿಯೋಕ್ಕಾಗ್ತಿಲ್ಲ ಅಂದ್ರೆ ಉಮಾ ಎದ್ದಾಳಂತೆ ಮಮತನ. ಎತ್ತ
ಕೊನೆ ಆಸೆ ಆಗಿತ್ತು
ಮಮತಾ
ನನ್ ಬೇಡ, ಸುಮ್ಮನೆ ತೋರ್ಸು. ಜಲ್ಲಿ ಮಿಷನ್ ನಡೆಸ್ಕೊಂಬಂದ್ರೆ ಅವಳು ಅವಳನ್ನ ತೋರ್ಸು ಎಲ್ಲರಿಗೂ.
ಫೈನಲಿ ಬಸ್ ಸ್ಟಾಪ್ ಸಿಕ್ತು. ಇಲ್ಲಿ ಜಲ್ಲಿನೂ ಕಾಣ್ತಿಲ್ಲ, ಮಿಷಿನೂ ಕಾಣ್ತಿಲ್ಲ, ಏನು ಕತೆ. ಈ ಬಸ್ ಸ್ಟಾಪ್ ಹುಡುಕಿದ್ದು ಇವ್ರಿಗೆ. ಹೊಡಿರಿ ಚಪ್ಪಾಳೆ.
ಅಯ್ಯೋ ಕತೆ.
ಫೈನಲಿ ಸಿಕ್ಕು, ಬಂದು ಕೂತಿದ್ದೀವಿ ಇಲ್ಲಿ.
ಆದ್ರೆ ಬಸ್ಸೇ ಬಂದಿಲ್ವಲ್ಲ.
ಅಬ್ಬಾ.
ಆಂಟಿರು ಎಲ್ಲ ನಡ್ಕೊಂಡೇ ಬಂದ್ರು ಪಾಪ.
ಹಾಗೂ ಹೀಗೂ ಸರ್ಕಸ್ ಮಾಡಿ ಬಸ್ ಸ್ಟಾಪ್ ಹುಡುಕಿ ಬಂದು ಬಸ್ ಹತ್ತಿದ್ರೆ ಸಿಕ್ಕಾಪಟ್ಟೆ ಜನ ಇದ್ದರು. ಮೊಬೈಲ್ ಹಿಡ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ಜನ ಇದ್ದರು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.